Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನನಗೆ ಆನ್ಲೈನಲ್ಲಿ ಆರ್ಡ್ರ್ ಬಂದಾಗ ನಾನು ಕಂಪ್ಲೀಟ್ ವೀಡಿಯೋ ಮಾಡೋದಕ್ಕೆ ಆಗಲ್ಲ ರೆಸಿಪಿದು. ಆದರೆ ನಾನು ಆಫ್ಲೈನ್ ಆರ್ಡ್ರ್ ಇರುವಾಗ ಅದೊಂದು ವೀಡಿಯೋ ಏನು ಮಾಡ್ತಿದ್ದೀನಿ ನಾನು ಆ ಒಂದು ರೆಸಿಪಿ ಪೂರ ವೀಡಿಯೋನ ನಾನು ಮಾಡಿ ಅಪ್ಲೋಡ್ ಮಾಡೋದಕ್ಕಾಗುತ್ತೆ. ಹಂಗಾಗಿ ಇವತ್ತು pavbhajirecipe ನನಗೆ ಆರ್ಡ್ರ್ ಬಂದಿತ್ತು, ಹಂಗಾಗಿ ನಾನು ಪಾವ್ ಭಾಜಿನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ಒಂದು ಪಾವ್ ಬಾಜಿ ಆರ್ಡ್ರ್ ಕೊಟ್ಟಿರೋರು ಪ್ರೆಗ್ನೆಂಟ್ ಲೇಡಿ, ನನಗೆ 2 ವರ್ಷದಿಂದ ಪರಿಚಯ ಇತ್ತು ಅವರು. ಈಗ ಪಾಪ ಅವರು ಡೆಲಿವರಿಗೆ ಬಾಂಬೆಗೆ ಹೋಗ್ತಾ ಇದ್ದಾರೆ, ಆದರೆ ನನ್ನ ಕೈಯಿಂದ ಪಾವ್ ಬಾಜಿ ತಿನ್ನಬೇಕು ಅಂತ ಅವ್ರ ಆಸೆ. ಹಂಗಾಗಿ ನಾನಿವತ್ತು ಪಾವ್ ಬಾಜಿ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಪಾವ್ ಬಾಜಿಗೆ ಬೇಕಾದಂಥ ವೆಜೀಸ್ ಏನಿತ್ತು ಅದೆಲ್ಲ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಮೊದಲಿಗೆ ಒಂದು ಕಪ್ ಆಗುವಷ್ಟು ಹೂಕೋಸನ್ನು ತೊಗೊಂಡಿದ್ದೀನಿ, ಕಾಲಿಫ್ಲವರ್, ಮತ್ತು 2 ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ, ಮತ್ತು ಬಟಾಣಿ ಒಂದು ಅರ್ಧ ಕಪ್ ಆಗುವಷ್ಟು ಫ್ರೋಝನ್ ಪೀಸನ್ನು ಬಳಸ್ತಾ ಇದ್ದೀನಿ, ಅರ್ಧ ಬೀಟ್ರೋಟು ಮತ್ತು 1 ಕ್ಯಾರೆಟು. ಕ್ಯಾರೆಟ್ ಕಮ್ಮಿ ಇತ್ತು ಇವತ್ತು, ಅದನ್ನು ಪೂರ ಬಳಸ್ತಾ ಇದ್ದೀನಿ ನಾನು. ಮೊದಲಿಗೆ ಇಲ್ಲಿ ಸ್ಟವ್ನ ಹಚ್ಚಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೋಡಿ, ನಾನು ನನ್ನ ಮನೇಲಿ ತಯಾರಿಸೋಂಥ ಅಡುಗೆಗಳಿಗೆ ಬೆಣ್ಣೆ ಮತ್ತು ತುಪ್ಪ, ಪನ್ನೀರ್ ಇದ್ಯಾವುದನ್ನು ಹೊರಗಡೆ ತರಲ್ಲ, ನಾನೇ ಮನೇಲಿ ಶುದ್ಧವಾಗಿ ಮಾಡಿಕೊಂಡು ಅಡುಗೆನ ಮಾಡ್ತೀನಿ. ಈಗ ಮೊದಲಿಗೆ ಬೆಣ್ಣೆ ಹಾಕಿದ್ದಾಯಿತು. ಬಿಸಿ ಆದ ತಕ್ಷಣ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ತರಕಾರಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈ ಒಂದು ರೀತಿ ನೀವು ಕೂಡ ಪಾವ್ ಭಾಜಿನ ಮಾಡಿ ನೋಡಿ. ನಾನು 1 ಟೀ ಸ್ಪೂನ್ ಆಗುವಷ್ಟು ಪಾವ್ ಬಾಜಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡಂಥ ಪೌಡ್ರು. ನನಗೆ ಸಮಯ ಇರಲಿಲ್ಲ ಇದನ್ನು ಮಾಡಿದಾಗ. ನಾನು ಮಧ್ಯರಾತ್ರಿಲಿ ಇದನ್ನು ಮಾಡಿರ್ತೀನಿ. ನಾನು ಇದೆಲ್ಲ ಹುರಿದು ರೆಡಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ಹಂಗಾಗಿ ನಾನು ವೀಡಿಯೋ ಮಾಡಿರಲ್ಲ ಒಮ್ಮೊಮ್ಮೆ. ಈಗ ನೆಕ್ಸ್ಟು ನನಗೆ ಬೇಕಾಗುತ್ತೆ, ಆವಾಗ ನಾನು ಇದ್ರ ಪೂರ ವೀಡಿಯೋನ ಮಾಡಿ ಹಾಕ್ತೀನಿ, ನಾನು ಪಾವ್ ಬಾಜಿ ಪೌಡ್ರನ್ನೆಲ್ಲ ಹೇಗೆ ಮಾಡ್ತೀನಿ ಅಂತ. ಈಗ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ, 1-2 ನಿಮಿಷಗಳ ಕಾಲ ಹುರಿದಿದ್ದಾಯಿತು. ಇದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು, ನೋಡಿ ಈ ಗ್ಲಾಸಲ್ಲಿ ನೀರನ್ನ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಾನು ಸುಮಾರು 1 ವಿಸಿಲ್ ಬಂದ ಮೇಲೆ ಸಿಮ್ ಮಾಡಿ 5 ನಿಮಿಷಗಳ ಕಾಲ ನಾನು ಇದನ್ನು ಬೇಯಿಸ್ಕೊತೀನಿ. ಚೆನ್ನಾಗಿ ಬೇಯ್ಕೊಳ್ಳಿ ತರಕಾರಿ. ಈಗ 1 ವಿಸಿಲ್ ಬಂದಿದ್ದಾಯಿತು. ಈಗ ಇದನ್ನು 5 ನಿಮಿಷ ಬಿಟ್ಟು ತಣ್ಣಗಾದ ಮೇಲೆ ನಾನು ಈ ಒಂದು ಪಾವ್ ಭಾಜಿನ ಶುರು ಮಾಡ್ತೀನಿ. ಕುಕ್ಕರ್ ತಣ್ಣಗಾಗಿದ್ದಾಯಿತು. ನೋಡಿ, ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಮಸ್ಕೊತೀನಿ ಚೆನ್ನಾಗಿ.
ಚೆನ್ನಾಗಿ ಸ್ಮ್ಯಾಶ್ ಆಗಲಿ. ಇಷ್ಟು ನೀರಿದ್ದರೆ ಪರವಾಗಿಲ್ಲ, ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೇಕಾಗತ್ತೆ. ಹಂಗಾಗಿ ನೀವು ತಲೆ ಕೆಡಿಸ್ಕೋಬೇಡಿ, ಇಷ್ಟು ನೀರಿದ್ದರೆ ಸಾಕು. ನಾನು ಕರೆಕ್ಟಾಗಿ ನೀರು ಹಾಕಿದ್ದೀನಿ, ಇನ್ನೂ ಸ್ವಲ್ಪ ನೀರು ನನಗೆ ಬೇಕಾಗುತ್ತೆ. ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಮಸಿಬೇಕು ಈ ರೀತಿ. ಈಗ ನಾನು ಮೊದಲಿಗೆ ಸ್ಟವ್ನ ಹಚ್ಕೊಂಡು ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊತೀನಿ. ಇದಕ್ಕೆ 1.5 ಟೀ ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ತಾಯಿದ್ದೀನಿ. ನೀವು ಪೂರ ಬೆಣ್ಣೆಲೇ ಮಾಡ್ಕೋಬೋದು, ಇಲ್ಲ ಅಂದರೆ ಎಣ್ಣೆ ಕೂಡ ಬಳಸ್ಕೊಡ್ಬೋದು, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಎಣ್ಣೆನೂ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಾದ ತಕ್ಷಣ ಎಣ್ಣೆ ಬೆಣ್ಣೆ ಎರಡು ಚೆನ್ನಾಗಿ ಕಾದ ತಕ್ಷಣ ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಈಗ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೆ ನಾನು, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಲವರು ಈರುಳ್ಳಿನ ಮಿಕ್ಸಿ ಮಾಡಿಕೊಂಡು ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಂಡು ಕೂಡ ಮಾಡ್ತಾರೆ, ಆದರೆ ಈ ರೀತಿ ಮಾಡಿ ನೋಡಿ ಬಹಳ ಚೆನ್ನಾಗಿ ಬರುತ್ತೆ. ಇದಕ್ಕಿವಾಗ ನಾನು ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಕೆಲಸ ಮಾಡುವಾಗ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನಾನು ಸಣ್ಣ ಗಾತ್ರದ 2 ಟೊಮೆಟೊನ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಮಾಲ್ ಸೈಜ್ ಟೊಮೆಟೊ ಇದು, 2 ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ನಾನಲ್ಲಿ ತರಕಾರಿ ಬೇಲಿಗೆ ಕೂಡ ಉಪ್ಪು ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕಿವಾಗ ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅವ್ರಿಗೆ ಸ್ವಲ್ಪ ಖಾರ ಕಮ್ಮಿ, ಹಂಗಾಗಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟನ್ನು ಹಾಕಿದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಚಮಚ ಆಗೋಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಅರ್ಧ ಚಮಚ ಆಗುವಷ್ಟು ಪಾವ್ ಭಾಜಿ ಪೌಡ್ರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಟೋಟಲ್ 1.5 ಚಮಚ ಆಗುವಷ್ಟು ಪಾವ್ ಭಾಜಿ ಪೌಡ್ರನ್ನು ಬಳಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇನ್ನು ಕ್ಯಾಪ್ಸಿಕಮ್ ಏನು ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಒಂದು ಪುಟಾಣಿ ಗಾತ್ರದ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಇದನ್ನು ಸೇರಿಸಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊತೀನಿ ಚೆನ್ನಾಗಿ.
ಈಗ ನಾನು ಇದನ್ನು ಲಿಟ್ನ ಕ್ಲೋಸ್ ಮಾಡ್ತೀನಿ. ಉರಿನ ಕಮ್ಮಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ನೋಡಿ, ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ. ಈಗ ಇದಕ್ಕೆ ನಾನು ಸ್ವಲ್ಪ ಪೊಟೆಟೊ ಮ್ಯಾಶರ್ ಇರುತ್ತಲ್ವ, ಅದನ್ನು ತಗೊಂಡು ಸ್ವಲ್ಪ ಈ ತರಕಾರಿನೆಲ್ಲ ಸ್ವಲ್ಪ ಮಸ್ಕೊತೀನಿ. ಹೀಗೆ ಮಸ್ಕೊಳ್ಳೋದ್ರಿಂದ ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿತ್ತು. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ಗ್ರೇವಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಸ್ಕೋಬೇಕು. ಹಿಂಗೆಲ್ಲ ಚೆನ್ನಾಗಿ ಮಸ್ತಿದ್ದಾಯಿತು. ನಾನು ತರಕಾರಿ ಕೂಡ ಬೇಯಿಸಿ ಅದನ್ನು ಕೂಡ ಮಸ್ತ್ ಇಟ್ಕೊಂಡಿದ್ದೀನಿ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂಥ ತರಕಾರಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮೊದಲಿಗೆ ನೀರು ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಲಿ. ಈ ಮಸಾಲೆ ಜೊತೆ ಈ ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಅರ್ಧ ಲೋಟ ನೀರನ್ನ ಹಾಕಿದ್ದೀನಿ ಅಷ್ಟೇ. ಕುಕ್ಕರ್ ಏನಿತ್ತು ಅದನ್ನು ತೊಳೆದು ನೀರನ್ನ ಹಾಕಿದ್ದೀನಿ. ಈಗ ಚೆನ್ನಾಗಿ ಬೇಯಲಿ ಒಂದು 2ರಿಂದ 3 ನಿಮಿಷ. ಈಗ ಚೆನ್ನಾಗಿ ಬೆಂದಿದ್ದಾಯಿತು. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅವರು ಕೂಡ ಹೇಳಿದರು ಯಾವುದೇ ರೀತಿ ಫುಡ್ ಕಲರ್ ಎಲ್ಲ ಏನು ಬಳಸಬೇಡಿ ಅಂತ. ನಿಜ ಹೇಳ್ತೀನಿ, ನಾನು ಯಾವುದೇ ರೀತಿ ನನ್ನ ಮನೇಲಿ ಫುಡ್ ಕಲರ್ ಎಲ್ಲ ಏನು ಬಳಸೋದಿಲ್ಲ. ಇಲ್ಲಿ ಗ್ರೇವಿ ರೆಡಿ ಆಯಿತು. ನಾನು ಸ್ವಲ್ಪ ಸೈಡಲ್ಲಿ ಇಟ್ಕೊತೀನಿ. ಇದಾದಮೇಲೆ ನೋಡಿ ಪಾವ್ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನನ್ನ ಮನೆ ಹತ್ರ ಒಂದು ಬೇಕ್ರಿ ಇದೆ, ಅಲ್ಲಿ ಬರ್ಗರ್ ಬನ್ ಆಗಿರ್ಬೋದು, ಮತ್ತು ನನಗೆ ಸ್ಯಾಂಡ್ವಿಚ್ ಬ್ರೆಡ್ ಆಗಿರ್ಬೋದು, ಮತ್ತು ಇವಾಗ ಪಾವ್ ಬಾಜಿಗೆ ನನಗೆ ಪಾವ್ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ನಾನು ಮೊದಲಿಗೆ ತವಾಗೆ ಹಂಚಿಗೆ ಏನಿದೆ ನಾನು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ನಾನು ಮಾಡಿದಂಥ ಬಾಜಿ ಏನಿತ್ತು ಅದನ್ನು ಒಂದು ಚಮಚನ ಹಾಕ್ಕೊಂಡು ನಾನು ಪಾವೇನಿತ್ತು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಬಹಳ ಟೇಸ್ಟಿಯಾಗಿರುತ್ತೆ ಕಣ್ರಿ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಆವಾಗಲೇ. ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಪಾವ್ ಭಾಜಿಗೆ. ನೋಡಿ ನಾನು ಮಾಡಿದಂಥ ಪಾವ್ ಭಾಜಿ ಯಾವುದೇ ರೀತಿ ನಾನು ಫುಡ್ ಕಲರೆಲ್ಲ ಏನೂ ಬಳಸಿಲ್ಲ. ನ್ಯಾಚುರಲಾಗಿ ನಾನು ಬೀಟ್ರೋಟನ್ನು ಹಾಕಿದ್ದೆ. ಅದರಲ್ಲಿ ಎಷ್ಟು ಕಲರ್ ಬೇಕೋ ಅಷ್ಟು ಬಂದಿತ್ತು. ನೋಡಿ ಪಾವ್ ಕೂಡ ತುಂಬಾ ಚೆನ್ನಾಗಿತ್ತು, ಸಾಫ್ಟಾಗಿತ್ತು, ಬಹಳ ಚೆನ್ನಾಗಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ಯಾರಾದರೂ ನಾನು ಮಾಡುವಂಥ ಫುಡ್ಡನ್ನು ಟೇಸ್ಟ್ ಮಾಡಬೇಕು ಅಂತ ಇದ್ದರೆ ನನ್ನ ಒಂದು ಕ್ಲೌಡ್ ಕಿಚನ್ ನೇಮು ರೇಖಾ ಕಿ ರಸೋಯಿ ಅಂತ ಸ್ವಿಗ್ಗಿ ಮತ್ತು ಝೊಮ್ಯಾಟೊದಲ್ಲಿ ಚೆಕ್ಔಟ್ ಮಾಡಿ. ಒಂದು ಸಲ ಇಷ್ಟ ಆದರೆ ನೀವು comment hockey. Thank you so much. Support ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದ ಎಲ್ಲರಿಗೂ.